ಪ್ರಮತ್ ಶಿವರಂಜನ್ ಅವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಪ್ರಮಥ ಶಿವರಂಜನ್ ಸತ್ಯಂಪೇಟೆ. ಇಂದು ಮಹಾದಾಸೋಹಿ ದೊಡ್ಡಪ್ಪ ಅಪ್ಪ ಅವರ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ವ್ಯವಹಾರ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ಪರಸೇವೆ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳು ಮಾಡಿದೊಡೆ ಆ ಕರ್ಮಗಳ ಫಲಭೋಗ ನೀ ಕೊಡುವುದೆಂದು ನಾ ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಸಲ್ಲೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನಯ್ಯ ನಿಮ್ಮಾನೆ ಕೂಡಲ ಸಂಗಮ ದೇವ ಎಂದು ವಿಶ್ವಗುರು ಬಸವಣ್ಣನವರು ಹೇಳಿದ್ದನ್ನು ಸಂಪೂರ್ಣವಾಗಿ ಕಾರ್ಯಗತಗೊಳಿಸಿದವರೆಂದರೆ ಪೂಜ್ಯ ದೊಡ್ಡಪ್ಪ ಅಪ್ಪ ಅವರು. ದೊಡ್ಡಪ್ಪ ಅಪ್ಪ ಅವರು 1895ನೇ ಸೆಪ್ಟೆಂಬರ್ 2ರಂದು ಶ್ರಾವಣ ಮಾಸದಲ್ಲಿ ಜನಿಸಿದರು. ತಂದೆ ಪುಣ್ಯವಂತಪ್ಪ, ತಾಯಿ ನಿಂಬೆವ್ವ. ಹಡೆದ ತಾಯಿ ನಿಂಬೆವ್ವವರಾಗಿದ್ದರು, ಪಡೆದ ತಾಯಿ ಗಂಗವ್ವವರಾಗಿದ್ದರು. ಇವರಿಗೆ ವೀರಶೆಟ್ಟಪ್ಪ ಎಂಬ ಅಣ್ಣ, ಉಮಾತಾಯಿ ಹಾಗೂ ರತ್ನವ್ವ ಎಂಬ ಅಕ್ಕಂದಿಯರು ಇದ್ದರು. ಗಂಗವ್ವ ಅವರು ದಾಸೋಹ ಪೀಠದ 6ನೇ ಪೀಠಾಧಿಪತಿಗಳಾದ ಶರಣಪ್ಪ ಅಪ್ಪ ಅವರ ತಾಯಿಯಾಗಿದ್ದರು. ಮಗ ಚಿಕ್ಕ ವಯಸ್ಸಿನಲ್ಲಿಯೇ ಲಿಂಗೈಕ್ಯನಾದುದರಿಂದ ಮಗನಂತೆ ನೋಡಿಕೊಳ್ಳುತ್ತಿದ್ದ ದೊಡ್ಡಪ್ಪ ಅಪ್ಪ ಅವರನ್ನು 7ನೇ ಪೀಠಾಧಿಪತಿಗಳಾಗಿ ಮಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದರು. ಸಿದ್ಧಲಿಂಗ ಶಿವಾಚಾರ್ಯರು ಬಾಲಕ ದೊಡ್ಡಪ್ಪ ಅಪ್ಪ ಅವರಿಗೆ ಧಾರ್ಮಿಕ ಸಂಸ್ಕಾರಗಳ ಬಗ್ಗೆ ತಿಳಿಸಿಕೊಟ್ಟರೆ, ಸರ್ವ ಸಮಾನತೆಯಿಂದ ಕೂಡಿದ ಜಾತ್ಯತೀತ ಧರ್ಮಗಳ ಸಮಾಜದ ಒಂದು ಪ್ರಜ್ಞೆಯನ್ನು ಮೂಡಿಸುವಲ್ಲಿ ಮತ್ತು ಸಾಚಾರಿತ್ಯವನ್ನು ಹೊಂದುವಲ್ಲಿ ವೀರಪ್ಪ ಕೊಂಡೆ ಗುರುಗಳು ವಚನಗಳ ಪಾತ್ರದ ಬಗ್ಗೆ ಅರಿವನ್ನು ಮೂಡಿಸಿದರು. ದೊಡ್ಡಪ್ಪ ಅಪ್ಪ ಅವರಿಗೆ ಮನೆಯ ಮೊದಲ ಪಾಠಶಾಲೆಯಾಗಿತ್ತು. ಶಿಕ್ಷಕರು ಮನೆಗೆ ಬಂದು ಉರ್ದು, ಇಂಗ್ಲಿಷ್, ಪರ್ಷಿಯನ್ ಮತ್ತು ಮುಂತಾದ ಭಾಷೆಗಳನ್ನು ಕಲಿಸಿದರೆ ಅವರು ಸ್ವಯಂ ಪ್ರೇರಣೆಯಿಂದ ಮರಾಠಿ ಭಾಷೆಯನ್ನು ಕೂಡ ಕಲಿತರು. ಕಾಯ್ದೆ ಬಗ್ಗೆ ಜ್ಞಾನವನ್ನು ಪಡೆದರು. ಅವರಿಗೆ ದಯವೇ ಧರ್ಮದ ಮೂಲವಾಗಿತ್ತು, ಕಾಯಕವೇ ಕೈಲಾಸವಾಗಿತ್ತು, ದಾಸೋಹವೇ ಜಂಗಮ ಲಿಂಗಾರ್ಚನೆ ಆಗಿತ್ತು. ಕೃಷಿ ಕಾಯಕದ ಮಹತ್ವವನ್ನು ಬಹುಬೇಗ ಅರಿತುಕೊಂಡು ಸಂಸ್ಥಾನಕ್ಕೆ ಸಂಬಂಧಿಸಿದ ಭೂಮಿಯಲ್ಲಿ ಪ್ರಯೋಗ ಮಾಡಿ 10 ಪಟ್ಟು ಹೆಚ್ಚಿನ ಧಾನ್ಯವನ್ನು ಪಡೆದು ಕಾಯಕದ ಮೂಲಕ ಗಳಿಸಿದನ್ನು ದಾಸೋಹದ ಮೂಲಕ ಖರ್ಚು ಮಾಡಿ ಅಪ್ಪಟ ಶರಣರ ಬಾಳನ್ನು ಬಾಳಿದರು. ಪ್ರಾಯಕ್ಕೆ ಬಂದ ದೊಡ್ಡಪ್ಪ ಅಪ್ಪ ಅವರನ್ನು ಸೊಲಾಪುರದ ಕಾಡಾದಿ ಮನೆತನದ ಅಣ್ಣಪ್ಪ ಅವರ ಮಗಳು ಪಂಚವ್ವ ಅವರ ಜೊತೆ ಮದುವೆ ಆಗುತ್ತದೆ. ಪಂಚವ್ವ ಅವರು ತಮ್ಮ ಎರಡನೇ ಹೆರಿಗೆಗಾಗಿ ಊರಿಗೆ ಹೋದವರು ಮರಳಿ ಬರಲೇ ಇಲ್ಲ. ಅವರು ಅನಾರೋಗ್ಯದಿಂದ ಲಿಂಗೈಕ್ಯರಾದರು. ಲಿಂಗೈಕ್ಯರಾಗುವ ಮುನ್ನ ದೊಡ್ಡಪ್ಪ ಅಪ್ಪ ಅವರಿಗೆ ಮಾತು ಕೊಟ್ಟ ಪ್ರಕಾರ ಪಂಚವ್ವ ಅವರ ಚಿಕ್ಕಪ್ಪನ ಮಗಳು ಗೋದುತಾಯಿಯವರ ಜೊತೆ ಮದುವೆ ಆಗುತ್ತದೆ. ಸ್ವಾತಂತ್ರ್ಯ ಚಳುವಳಿಯನ್ನು ಬೆಂಬಲಿಸುತ್ತಿದ್ದ ದೊಡ್ಡಪ್ಪ ಅಪ್ಪ ಅವರ ಬಗ್ಗೆ ಕೆಲ ಮುಸ್ಲಿಂ ಕೋಮುವಾದಿಗಳು ತಪ್ಪು ತಿಳಿದುಕೊಂಡು ಇವರ ಒಂದು ಕಾರ್ಯಚಟುವಟಿಕೆಗಳು ಅಂದಿನ ನಿಜಾಂ ಸರ್ಕಾರದ ವಿರುದ್ಧ ಎಂಬ ಭ್ರಮೆಯಲ್ಲಿ ಅವರು ಶರಣಬಸವೇಶ್ವರ ದೇವಸ್ಥಾನದ ಮೇಲೆ ದಾಳಿ ಮಾಡಿದರು. ಇದನ್ನು ಕೇಳಿ ನೊಂದ ಮಹಾತ್ಮ ಗಾಂಧೀಜಿಯವರು 1925ನೇ ಏಪ್ರಿಲ್ 24ರಂದು ಕಲಬುರಗಿಗೆ ಆಗಮಿಸಿ ದೊಡ್ಡಪ್ಪ ಅಪ್ಪ ಅವರಿಗೆ ಸಾಂತ್ವನ ಹೇಳಿದರು. ಹಾಗೂ ಅಂದಿನ ಹೈದರಾಬಾದ್ ಸಂಸ್ಥಾನದ ನವಾಬ್ ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಕಲಬುರಗಿಗೆ ಆಗಮಿಸಿ ದೊಡ್ಡಪ್ಪ ಅಪ್ಪ ಅವರ ಬಳಿ ಕ್ಷಮೆ ಕೇಳಿದಾಗ ದೊಡ್ಡಪ್ಪ ಅಪ್ಪ ಅವರು ಆಗಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಎಲ್ಲರ ಭಕ್ತಿ ಒಂದೇ ಎಂದು ಹೇಳಿ ನಿಜಾಮರನ್ನು ಸನ್ಮಾನಿಸಿ ಕಳುಹಿಸಿದರು. ದೊಡ್ಡಪ್ಪ ಅಪ್ಪವರು ಹಿಂದೂ ಮತ್ತು ಮುಸ್ಲಿಮರನ್ನು ಭಾವೈಕ್ಯದಿಂದ ಬದುಕುವುದನ್ನು ಕಲಿಸಿಕೊಟ್ಟರು. ಹಾಗೂ ಈ ಒಂದು ಎರಡು ಶರಣಬಸವೇಶ್ವರ ದೇವಸ್ಥಾನ ಹಾಗೂ ಖ್ವಾಜಾ ಬಂದೆ ನವಾಜ್ ದರ್ಗಾಗಳನ್ನು ಗುಲ್ಬರ್ಗದ ಎರಡು ಕಣ್ಣುಗಳಂತೆ ನೋಡಿದರು. ಈ ಒಂದು ಎರಡು ಧಾರ್ಮಿಕ ಕೇಂದ್ರಗಳ ನಡುವಿನ ಒಂದು ಆತ್ಮ ಸಂಬಂಧ ಇಡೀ ದೇಶಕ್ಕೆ ಮಾದರಿಯಾಗಿದೆ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ ಎನ್ನುವ ಆದಯ್ಯನ ವಚನದಂತೆ ದೊಡ್ಡಪ್ಪ ಅಪ್ಪ ಅವರು 1983ನೇ ಸೆಪ್ಟೆಂಬರ್ 15ರಂದು ಲಿಂಗೈಕ್ಯರಾದರು. ಆದರೆ ಅವರು ಬಿಟ್ಟು ಹೋದಂತಹ ಸದ್ಭಾವನೆಯ ಪರಂಪರೆ ಸದಾಕಾಲ ಉಳಿಯುವಂತಿದ್ದು, ದೊಡ್ಡಪ್ಪ ಅಪ್ಪ ಅವರು 1903ರಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಮತ್ತು ಮಹಾದೇವಿ ಕನ್ಯಾ ಪ್ರೌಢಶಾಲೆಯನ್ನು ಪ್ರಾರಂಭಿಸಿದ್ದರು. ಇಂದು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ 50ಕ್ಕೂ ಹೆಚ್ಚು ಸಂಸ್ಥೆಗಳನ್ನು ಹೊಂದಿದ್ದು ಒಂದು ಸ್ವತಂತ್ರ ವಿಶ್ವವಿದ್ಯಾಲಯ ತಲೆ ಎತ್ತಿ ನಿಂತಿದೆ. ದೊಡ್ಡಪ್ಪ ಅವರ ಒಂದು ಪವಾಡಗಳ ಬಗ್ಗೆ ಹೇಳಬೇಕಾದ್ರೆ, ಬೆಳಗುಂಪಿ ಗ್ರಾಮದ ಗೌಡ್ತಿಗೆ ಕ್ಯಾನ್ಸರ್ ಕಾಯಿಲೆ ಆಗಿರುತ್ತದೆ. ಅವರಿಗೆ ಮುಂಬೈ ಆಸ್ಪತ್ರೆಯ ವೈದ್ಯರು ಮನೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿರ್ತಾರೆ. ಆಗ ಅವರು ಮುಂಬೈನಿಂದ ಬರುವಾಗ ನಾವು ಶರಣಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡೋಣ ಅಂತ ಬೆಳಗುಂಪಿ ಗ್ರಾಮದ ಗೌಡ್ತಿಯವರು ಬಂದಿರ್ತಾರೆ. ಆಗ ಇದನ್ನು ಯಾರೋ ದೊಡ್ಡಪ್ಪ ಅವರಿಗೆ ಹೇಳಿರ್ತಾರೆ, ಹೀಗೆ ಬೆಳಗುಂಪಿ ಗ್ರಾಮದ ಗೌಡ್ತಿಗೆ ಕ್ಯಾನ್ಸರ್ ಕಾಯಿಲೆ ಆಗಿರ್ತದೆ, ಅವ್ರು ಮುಂಬೈ ಆಸ್ಪತ್ರೆಯಿಂದ ಇಲ್ಲಿ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ ದೊಡ್ಡಪ್ಪ ಅಪ್ಪ ಅವರು ತಾವೇ ಬಂದು ತೀರ್ಥ ಮತ್ತು ಹಣೆಗೆ ವಿಭೂತಿ ಹಚ್ಚಿದಾಗ ಸಂಪೂರ್ಣವಾಗಿ ಅವರ ಒಂದು ಕ್ಯಾನ್ಸರ್ ಕಾಯಿಲೆ ನಿವಾರಣೆಗೊಳ್ಳುತ್ತದೆ. ಅಂದ್ರೆ ನಮಗೆ ಈ ಒಂದು ಘಟನೆಯಿಂದ ಏನ್ ತಿಳಿತದೆ ಅಂತಂದ್ರೆ, ಶಿವನಿಂದಾಗದ್ದು ಅದು ಶಿವ ಶರಣೆಯರಿಂದ ಮಾತ್ರ ಸಾಧ್ಯ ಎಂದು ಈ ಒಂದು ಘಟನೆ ನಮಗೆ ತೋರಿಸಿಕೊಡ್ತದೆ. ಇನ್ನೊಂದು ಹೇಳ್ಬೇಕಾದ್ರೆ, ನಮ್ಮ ಕಲಬುರಗಿಯ ಶ್ರೀಮಂತ ಮತ್ತು ಸುಸಂಸ್ಕೃತ ಮನೆತನದ ಸೋಮನಾಥಪ್ಪ ಖೂಬಾ ಅವರು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ದೊಡ್ಡಪ್ಪ ಅಪ್ಪ ಅವರಿಗೆ ಕೇಳೇ ಮಾಡ್ತಾ ಇದ್ರು. ಒಮ್ಮೆ ಸೋಮನಾಥಪ್ಪ ಖೂಬಾ ಅವರು ಬಂದು ದೊಡ್ಡಪ್ಪ ಅಪ್ಪ ಅವರ ಬಳಿ, ಯಪ್ಪ, ನನ್ನ ಅಣ್ಣ ತಮ್ಮಂದಿಯರು ನನಗೆ ಸುಮಾರಾದ ಭೂಮಿಯನ್ನೇ ಕೊಟ್ಟಿದ್ದಾರೆ, ಆ ಒಂದು ಭೂಮಿಯಲ್ಲಿ ನಾನು ಏನನ್ನು ಕೂಡ ಬೆಳೆಯಲಾರೆ ಅಂತ ತಮ್ಮ ಒಂದು ದುಃಖವನ್ನು ವ್ಯಕ್ತಪಡಿಸಿದಾಗ ದೊಡ್ಡಪ್ಪ ಅಪ್ಪ ಅವರು ಹಸನ್ಮುಖದಿಂದಲೇ, ಸೋಮನಾಥಪ್ಪ, ಶರಣಬಸವೇಶ್ವರರು ತಮ್ಮ ಭಕ್ತರ ಒಂದು ದುಃಖವನ್ನು ನೋಡಲಾರರು. ಆ ಒಂದು ಭೂಮಿಯಲ್ಲಿ ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡು, ಆ ಭೂಮಿ ಹೊನ್ನಾಗಿ ಬದಲಾಗುತ್ತದೆ ಅಂತ ಹೇಳಿದ ಹಾಗೆ ಆ ಒಂದು ಭೂಮಿಯಿಂದಲೇ ಅವರು ಪೆಟ್ರೋಲ್ ಉಣ್ಣುವ ಎಣ್ಣೆಯನ್ನು ಮಾಡಲಾಗುತ್ತದೆ. ಅದರಿಂದಲೇ ಅವರು ಕೋಟ್ಯಾಧಿಪತಿಗಳಾದರಂತ ಹೇಳ್ಬೋದು. ಕಲಬುರಗಿಯನ್ನು ಕನ್ನಡವಾಗಿಸಿದ ಮತ್ತು ಆಧ್ಯಾತ್ಮದ ಕಲ್ಯಾಣವಾಗಿಸಿದ, ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡಿದವರೆಂದರೆ ಅದು ಪೂಜ್ಯ ದೊಡ್ಡಪಾಪ ಅವರು. ಅವರ ಒಂದು ಕಾರ್ಯವನ್ನು ಅದಕ್ಕಿಂತ ಹೆಚ್ಚು ಎನ್ನುವಂತೆ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಒಂದು ಕ್ರಾಂತಿಯನ್ನು ಮಾಡಿದ್ದಾರೆ. ಇಷ್ಟು ಹೇಳುತ್ತಾನ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಪ್ರಮತ್ ಶಿವರಂಜನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.